Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಬ್ರೈಡಲ್ ಆಗಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಆಲ್ರೆಡಿ ಹಾಕಿ ಇಟ್ಕೊಂಡಿದ್ದೀನಿ ಗೈಸ್. ಇಲ್ಲಿ ನೋಡಿ, ಹಾಫ್ ಸ್ಯಾರಿ ಆಗಿದೆ. ಸೊ ಇದು ಮೆಹಂದಿ ಕಲರು ಮತ್ತು ಈ ಥರ ನಾನು ಸ್ಕೈ ಕಲರಲ್ಲಿ ನಾನು ವರ್ಕ್ನ ಮಾಡ್ತಾ ಇರೋದು. ಸೊ ನಾನು ಇಲ್ಲಿ ಏನು ಮಾಡ್ತಾಯಿದ್ದು, ಸ್ಟಾರ್ಟಿಂಗ್ ಅಂತಲೇ ಅಂದ್ಕೊಳ್ಳಿ. ಏನು ಸ್ಟಾರ್ಟಿಂಗ್ ಸೀರೆಗೆ ಲಾಕ್ ಮಾಡ್ಕೋತೀವಲ್ವಾ, ಸೀರೆಗೆ ಲಾಕ್ ಮಾಡ್ಕೊಂಡ್ಬಿಟ್ಟು 2 ಟೈಮ್ ಲಾಕ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಸೆಕ್ಯೂರ್ ಆಗಿರೋ ಇರುತ್ತೆ, ಯಾವುದೇ ಕಾರಣಕ್ಕೂ ಓಪನ್ ಆಗೋ ಚಾನ್ಸಸ್ ಇರಲ್ಲ. ಸೊ ಅದಕ್ಕೋಸ್ಕರ ಸೊ ಲಾಕ್ ಆದಮೇಲೆ ನಾನು ಇಲ್ಲಿ 4 ಚೈನನ್ನು ಹಾಕಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ ತಿರುಗು ನಾನು 4 ಚೈನ್ ಹಾಕ್ತಾ ಇದ್ದೀನಿ. 4 ಚೈನ್ ಕೂಡ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ತಾ ಇರೋದು. ಸೊ ಕ್ಲೀನಾಗಿ ಲಾಕ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಎಳೆದು ತುಂಬ ಟೈಟಿಂದ ಲಾಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಸೀರೆ ಸುಕ್ಕು ಬರೋ ಚಾನ್ಸಸ್ಸು ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ರೌಂಡ್ ಸೈಜಲ್ಲಿರೋ ಬಿಗ್ ಬೀಡನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಬೇಕಂದರೆ ನೀವು ಕ್ರಿಸ್ಟಲ್ ಆದರೂ ತೊಗೋಬೋದು, ಲೆಂತಿ ಬೀಡಾದರೂ ತೊಗೋಬೋದು. ಸೊ ಬೀಡನ್ನು ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಬೀಡ್ ಲಾಕ್ ಆದಮೇಲೆ ಗಾಯ್ಸ್, ಸೀರೆಗೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಲಾಕ್ ಆದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ಟಿಚಸ್ ಅಂದರೆ 5 ಸ್ಟಿಚಸ್ನ ಹಾಕ್ತಾಯಿದ್ದೀನಿ. ಅಂದರೆ 5 ಸಿಂಗಲ್ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೊ 5 6 ಸಿಂಗಲ್ ಲಾಕ್ನ ಮಾಡ್ಕೊಳ್ಳಿ. ಬೀಡ್ ಏನು ಹಾಕಿದ್ದೀವಲ್ವ 4 ಚೈನ್ ಲಾಕ್ಗೆ, ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ ಆದಮೇಲೆ ಮತ್ತೆ ನಾನು 4 ಚೈನನ್ನು ಹಾಕಿ ಕರೆಕ್ಟಾಗಿ 4 ಚೈನ್ ಲಾಕ್ ಇರೋ ಕಡೆಗೆ ನಾನು ಲಾಕನ್ನು ಮಾಡ್ತಾಯಿದ್ದೀನಿ. ಸೀರೆನ ಉಲ್ಟಾ ಮಾಡ್ಕೊಂಡ್ಬಿಟ್ಟು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಮತ್ತೆ ಲಾಕ್ ಆದಮೇಲೆ ಸೀರೆನ ಸೀದಾ ಮಾಡ್ಕೊಳ್ಳಿ. ಸೊ ಸೀದಾ ಮಾಡ್ಕೊಂಡು ಆದಮೇಲೆ 2 ಸಿಂಗಲ್ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೊ ಸಿಂಗಲ್ ಲಾಕ್ ಆದರೂ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡು ಡಬಲ್ ಕ್ರೋಶ ಆದರೂ ಮಾಡ್ಕೋಬೋದು. ಇಲ್ಲಿ ನಾನು ಡಬಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಅಂದರೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಬೀಡ್ ಮೇಲೆ ಏನು ದಾರ ಹಾಕಿದ್ದೀವಲ್ವ ಸ್ಟಿಚಸ್ಸು, ಅದರಿಂದ ಒಳಗಡೆ ತಂದು ಎರಡಕ್ಕೊಂದು ಎರಡಕ್ಕೊಂದು ಮಾಡಿದರೆ ಅದಕ್ಕೆ ಡಬಲ್ ಕ್ರೋಶ ಅಂತ ಕನ್ಸಿಡರ್ ಆಗುತ್ತೆ. ಸೂಜಿ ಮೇಲೆ 2 ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಈ ಥರ ಮಾಡಿಕೊಂಡ್ರೆ ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಆಗುತ್ತೆ. ಸೊ ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಕ್ರೋಶ ವರ್ಕ್ ತುಂಬ ಈಸಿ ಇದೆ. ಸೊ ನೀವು ಸ್ಟಾರ್ಟಿಂಗ್ ಎಲ್ಲರೂ ಹಾಕೋಬೇಕು ಅನ್ನೋದಾದರೆ ಕೂಡ ಹಾಕೋಬೋದು, ಅದು ಏನು ಪ್ರಾಬ್ಲಮ್ ಆಗಲ್ಲ. ಒಂದು 2-3 ಸರಿ ಟ್ರೈ ಮಾಡಬೇಕು, ಆಮೇಲೆ ಖಂಡಿತವಾಗ್ಲೂ ನಿಮಗೆ ಬಂದೇ ಬರುತ್ತೆ. ಸೊ ಈ ಥರ ನಾನು ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಗಮನ ಇಟ್ಟು ನೋಡ್ಕೊಳ್ಳಿ, ಬಂದೇ ಬರುತ್ತೆ. ಸೊ ನಂದು ಚಾನಲಲ್ಲಿ ಎಲ್ಲ ಥರ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ವ್ಲಾಗಿಂಗ್ ಆಗಿರ್ಬೋದು, ಶಾಪಿಂಗ್ದಾಗಿರ್ಬೋದು, ಬ್ಲೌಸ್ದು ವರ್ಕ್ ಮಾಡಿರೋದಾಗಿರ್ಬೋದು, Sareekuchu designs ಆಗಿರ್ಬೋದು, ಆಲ್ ಎಲ್ಲ ವೀಡಿಯೋಸ್ ನನ್ನ ಬ್ಲಾಗಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ನಿಮಗೆ.
ಸೊ ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಒಂದೊಂದಕ್ಕೆ ಪ್ಲೇಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಯಾರಿ ಕುಚ್ಚುದು ಅಂತಲೇ ನೀವು ಎಲ್ಲ ವಿಡಿಯೋದಲ್ಲಿ ಹುಡ್ಕೊಂಡು ಕೂತ್ಕೊಳ್ಳೋಷ್ಟಿಲ್ಲ. ಸ್ಯಾರಿ ಕುಚ್ಚು ಬ್ಲಾಗಲ್ಲಿ ಪ್ಲೇಲಿಸ್ಟ್ ಆನ್ ಮಾಡ್ಕೊಂಡ್ಬಿಟ್ರೆ ನೀವು ಸ್ಯಾರಿ ಕುಚ್ಚು ವಿಡಿಯೋ ಸಿಗುತ್ತೆ ನಿಮಗೆ, ಬ್ಲೌಸ್ ಡಿಸೈನ್ ವಿಡಿಯೋ ಸಿಗುತ್ತೆ ನಿಮಗೆ, ಹಾಗೆ ಡೈಲಿ ಬ್ಲಾಗಿಂಗ್ ವಿಡಿಯೋ ಸಿಗುತ್ತೆ, ಮಿನಿ ಬ್ಲಾಗ್ ಸಿಗುತ್ತೆ, ಶಾಪಿಂಗ್ ರಿಲೇಟೆಡ್ ವಿಡಿಯೋಸ್ ಸಿಗುತ್ತೆ, ಎಲ್ಲ ಥರ ವಿಡಿಯೋಸ್ ನಿಮಗೆ ನನ್ನ ಬ್ಲಾಗಲ್ಲಿ ಸಿಗುತ್ತೆ. ಸೊ ಇದೇ ಥರ ನಾವು ಸ್ಯಾರಿ ಕುಚ್ಚನ್ನು ಹಾಕ್ತಾಯಿದ್ವಿ. ಫುಲ್ ಕಂಟಿನ್ಯೂ ಸ್ಯಾರಿ ಎಲ್ಲ ಫುಲ್ ಇದೇ ಥರ ಮಾಡಬೇಕು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸ್ಯಾರಿ ಕುಚ್ಚು ಮಾತ್ರ. ಎಲ್ಲ ಫಿನಿಶ್ ಆದಮೇಲೆ, ಕುಚ್ಚೆಲ್ಲ ಕಟ್ಟೋದಾದಮೇಲೆ ಯಾವ ಥರ ಲುಕ್ ಬಂತು, ಹೇಗೆಲ್ಲ ಬಂತು ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಸೊ ಈ ಥರ ಎಲ್ಲ ಹಾಕೋದಾದಮೇಲೆ ಇಲ್ಲಿ ಟೋಟಲಾಗಿ 15 ಡಬಲ್ ಕ್ರೋಶ ಕುತ್ಕೋತಾ ಇದೆ. ಒಂದು ಆರ್ಚಲ್ಲಿ 15 ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಸೊ 15 ಡಬಲ್ ಕ್ರೋಶ ಆದಮೇಲೆ ಕರೆಕ್ಟಾಗಿ ಲಾಕ್ ಎಲ್ಲಿ ಬರುತ್ತೋ ಆ ಪ್ಲೇಸ್ಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ 4 ಚೈನನ್ನು 3 ಟೈಮ್ ಹಾಕೋಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ ಮಾತ್ರ ನಾವು 4 4 ಚೈನ್ 2 ಟೈಮ್ ಹಾಕ್ತೀವಿ. ಸೊ 4 ಚೈನ್ 2 ಟೈಮ್ ಹಾಕೋದಾದಮೇಲೆ ಆರ್ಚ್ ಕಂಪ್ಲೀಟ್ ಆದಮೇಲೆ ಮತ್ತೆ 4 4 ಚೈನನ್ನು 3 ಟೈಮ್ಸ್ ಹಾಕೋಬೇಕು ನಾವು. ಸೊ ಬೇಸ್ ಲೈನ್ ನಮ್ಗೆ ಅದೇ ಆಗುತ್ತೆ. 2 ಮತ್ತು 3 2 3 2 3 ಅಂತ ಹಿಂಗೆ ಕೌಂಟ್ ಮಾಡ್ಕೊಂಡು ನೀವು ಸ್ಯಾರಿ ಫುಲ್ ಬೇಸ್ ಲೈನ್ನ ಕಂಪ್ಲೀಟ್ ಮಾಡಬೇಕು. ಸೆಕೆಂಡ್ ಬೇಸ್ ಲೈನ್ನ ನಾನು ಇದು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಫಸ್ಟ್ ಬೇಸ್ ಲೈನ್ ನಾನು ತೋರಿಸೋದು ಆಗಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಅಂತ ವಿಡಿಯೋ ಮಾಡಬಾರ್ದು ಅಂದ್ಕೊಂಡ್ಬಿಟ್ಟು ನಾನು ಶೂಟ್ ಮಾಡಿರಲಿಲ್ಲ. ಮತ್ತು ನಿಮಗೆ ತೋರಿಸೋಣ, ಸ್ವಲ್ಪ ಹೆಲ್ಪ್ ಆಗುತ್ತೇನೋ ಅಂತ ಅಂದ್ಕೊಂಡು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಿಮಗೆ ಬೇಸ್ಲೈನ್ ಏನೂ ಕಷ್ಟ ಇಲ್ಲ, ಈಸಿ ಇದೆ ತುಂಬಾ. 2 3 2 3 ಅಷ್ಟೇ ಹಾಕೊಂಡು ಹೋದರೆ ಸಾಕು, ಅದಕ್ಕೆ ಮತ್ತೇನು ಬೇಕಾಗಲ್ಲ. ಸೊ ಈ ಥರ ಫುಲ್ ಕಂಟಿನ್ಯೂ ಎಲ್ಲ ಹಾಕೋದಾದಮೇಲೆ ಫೈನಲಿ ಸೀರೆ ಲುಕ್ ಹೇಗಿದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸೀರೆ ಲುಕ್ಕು ಈ ಥರ ಇದೆ. ನಾನು ಎರಡೂ ಕಲರನ್ನು ಯೂಸ್ ಮಾಡ್ಕೊಂಡು ಕುಚ್ಚು ಕಟ್ಟಿರೋದು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. 120 ಥ್ರೆಡನ್ನು ನಾನು ಕುಚ್ಚು ಕಟ್ಟಿದ್ದೀನಿ ಇಲ್ಲಿ. ಸೊ ತುಂಬ ಲುಕ್ಕಾಗಿ ಬರ್ತಾಯಿತ್ತು. ಈ ಡಿಸೈನ್ಗೆ ಬಂದುಬಿಟ್ಟು ನೀವು 350ಯಿಂದ 450ವರೆಗೂ ಚಾರ್ಜ್ನ ಮಾಡ್ಬೋದು. ಸೊ ಏರಿಯಾ ಡಿಪೆಂಡ್ ವೈಸ್ ಮಾಡ್ಕೊಂಡ್ಬಿಟ್ಟು ನೀವು ಚಾರ್ಜನ್ನು ಮಾಡ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ತುಂಬ ಕಡಿಮೆ 200 ಇದು ಎಲ್ಲ ವರ್ತ್ ಅನಿಸಲ್ಲ. ಯಾಕಂದರೆ ನಮ್ದು ಎಷ್ಟು ಹೋಗಿದೆ ಇದರಲ್ಲಿ, ನಮ್ಗೆ ಎಷ್ಟು ಖರ್ಚಾಗಿದೆ, ನಮ್ಗೆ ಎಷ್ಟು ಅವರ್ ತೊಗೊಂಡಿದೆ ಇದು ಮಾಡೋಕ್ಕೆ, ಅದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ನೀವು ಅಮೌಂಟ್ ಪ್ರೈಸ್ನ ಫಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ಅಂತ ಹೇಳ್ತಾ ಇದ್ದೀವಿ. ಬೋಟಿಕ್ ಸ್ಟೈಲಲ್ಲೆಲ್ಲ, ಬೋಟಿಕಲ್ಲೆಲ್ಲ ಅಂತೂ ಸೇಮ್ ಇದೇ ಥರ ಬರುತ್ತೆ, ಫಿನಿಶಿಂಗು ಹೀಗೆ ಬರುತ್ತೆ. ಬಟ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ತೊಗೋತಾರೆ. ಇವಾಗ ನನ್ನ ಹತ್ರ ನಾನು ತಂದು ಕೊಡ್ತಾರೆ ಎಲ್ಲರೂ, ಬೋಟಿಕಿಂದ ಕೂಡ ತಂದು ಕೊಡ್ತಾರೆ. ಸೊ ಅವ್ರಿಗೆ ನಾನು ಇಷ್ಟು ರೇಟ್ ಅಂತ ಹಾಕಿ ಹೇಳ್ಕೊಡ್ತೀನಿ. ಅವರು ನೆಕ್ಸ್ಟ್ ಹೋಗಿಬಿಟ್ಟು ಅಲ್ಲಿ ಅಂಗಡಿಯಲ್ಲಿ ಅವ್ರು ಯಾರು ಕಸ್ಟಮರ್ ಬಂದಿದೆ ಅವ್ರಿಗೆ ಇನ್ನೂ 100 200 ಎಕ್ಸ್ಟ್ರಾ ವೈಸ್ ಮಾಡಿ ಕೊಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.